Audio Jungle.
ಅಲ್ಲಿ ಎರಡು ಮೈಕಲ್ ಮಾತಾಡಿದ್ರೆ ಮುಗೀತು ಅಷ್ಟೇ, ಇನ್ಫಾರ್ಮಲ್.
ಅಭಿವೃದ್ಧಿ ಸೇವೆಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಸೇವೆಯನ್ನು ಮಾಡಿ ಸುಮಾರು 30-35 ವರ್ಷಗಳ ಕಾಲ ಸರ್ಕಾರದ ಕಾರ್ಯಕ್ರಮಗಳನ್ನು, ಈ ಸಾಮಾನ್ಯನ ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿಯ ಪಥದ ಕಡೆ ತೆಗೆದುಕೊಂಡೋಗಿ ಸೇವೆಯಿಂದ ಇವತ್ತು ರಾಜ್ಯದಲ್ಲಿ ಸುಮಾರು 5,15,000 ನಿವೃತ್ತ ಸರ್ಕಾರಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಇವತ್ತು ನಾವಿದ್ದೇವೆ. ಸರ್ಕಾರಿ ನಿವೃತ್ತ ನೌಕರರ ಸಂಘ ಸುಮಾರು 60-65 ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಸಾಕಷ್ಟು ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ಸರ್ಕಾರ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವ ಹಿನ್ನೆಲೆಯಲ್ಲಿ ಸರ್ಕಾರಿ ನಿವೃತ್ತ ನೌಕರರು ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅತಿ ಪ್ರಮುಖವಾಗಿ ಜನಸಾಮಾನ್ಯರಾಗಿರ್ಬೋದು, ಕಾರ್ಮಿಕ ವರ್ಗದವರಾಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಯಾರೇ ಆಗಿದ್ರು ಕೂಡ 60 ವರ್ಷದ ಮೇಲ್ಪಟ್ಟ ಮೇಲೆ.
ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಡಾಕ್ಟರ್ ಎಲ್ ಭೈರಪ್ಪ, ಅಧ್ಯಕ್ಷರಾದ ಷಡಕ್ಷರಿಯವರು ಮತ್ತು ಎಲ್ಲ NGO ಸಂಸ್ಥೆಯವರು ಸಹ ಇದರ ಉದ್ಘಾಟನೆಯ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಹಿರಿಯ ನಾಗರಿಕರ ಪರವಾಗಿ ಹಾಗೂ ನಿವೃತ್ತ ನೌಕರರ ಬಂಧುಗಳ ಪರವಾಗಿ ತಮ್ಮನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಈಗ ನಮ್ಮ ನಿಮ್ಮನ್ನ
ತಪಾಸಣಾ ಶಿಬಿರವನ್ನು ಮಾನ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಭೈರಪ್ಪನವರ ನೇತೃತ್ವದಲ್ಲಿ ಇವತ್ತು ಆಯೋಜನೆಗೊಂಡಿದೆ.
ನಮ್ಮ ಎಲ್ಲ ಸಮಾರಂಭಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರವನ್ನು ನೀಡ್ತಕ್ಕಂಥ ನೌಕರರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಷಡಕ್ಷರಿ ಸಾಹೇಬರವರಿಗೆ ನಮ್ಮ ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಗೌರವ ಸಮರ್ಪಣೆ. ಇರ್ಲಿ ಇರ್ಲಿ ಇರ್ಲಿ, ಧನ್ಯವಾದಗಳು. ಹಾಗೆ ನಮ್ಮ ಸನ್ಮಾನವನ್ನು ಸ್ವೀಕರಿಸುತ್ತಿರುವಂತಹ ಷಡಕ್ಷರಿ ಸಾಹೇಬರಿಗೂ ಸಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸಿದ್ದೇನೆ. ಮುಂದಿನ ಸನ್ಮಾನಿತರು ಡಾಕ್ಟರ್ ಜಮುನಾ ರವಿ ಅವರು, CEO ವಯಾ ವಿಕಾಸ್ ಸಂಸ್ಥೆಯವರಿಗೆ. ಮತ್ತೆ ಇನ್ನೊಬ್ಬರಾದಂತಹ ನಮ್ಮ ಗೌರವ ಸಮರ್ಪಣೆಯ ವ್ಯಕ್ತಿತ್ವದಂತಹ ಶ್ರೀನಿವಾಸ್ ಅವರು ವಯೋ.
ಕೊನೆಯದಾಗಿ ವಯೋವಿಕ ಸಂಸ್ಥೆಯ ಆರ್ಗನೈಸರ್ ಮತ್ತು ಅಡ್ವೈಸರ್ ಆದಂಥ ಶ್ರೀನಿವಾಸ್ ಅವರು ತಮ್ಮ ಮುಂದಿನ ನಮ್ಮ ಗೌರವ ಸಮರ್ಪಣೆ ಸ್ವೀಕರಿಸಬೇಕಾಗಿ ಶ್ರೀಮತಿ ಪವಿತ್ರ ರೆಡ್ಡಿ ಅವರು, ಸಿಇ.
ಸರ್, ಇವತ್ತಿನ ಒಂದು ಕಾರ್ಯಕ್ರಮದ ವಿಶೇಷ ರೀತಿ ಯಾವ ರೀತಿ ಸರ್?
ಸರ್ಕಾರಿ ನಿವೃತ್ತ ನೌಕರರ ಸಂಘದ ಹಾಗೂ ವಯೋ ವಿಕಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ಸರ್ಕಾರಿ ನಿವೃತ್ತ ನೌಕರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆಯನ್ನು ಇವತ್ತು ನಾವು ಸಂಘಟನೆಯನ್ನು ಮಾಡಿ ಇವತ್ತು ಹಮ್ಮಿಕೊಂಡಿದ್ವಿ. ಈ ಒಂದು ಆರೋಗ್ಯ ತಪಾಸಣೆಯ ಉದ್ಘಾಟನೆಯನ್ನು ಸನ್ಮಾನ್ಯ ನಿವೃತ್ತ IAS ಅಧಿಕಾರಿಗಳಾದಂಥ ನಮ್ಮ ಶಿವಯೋಗಿ ಸಿ ಕಳ್ಸದವರು ಉದ್ಘಾಟನೆಯನ್ನು ಮಾಡಿದ್ರು. ಮತ್ತು ಅದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ನನ್ನ ಆತ್ಮೀಯರಂಥ ಶ್ರೀ ಷಡಕ್ಷರು ಕೂಡ ಉಪಸ್ಥಿತರಿದ್ದರು. ಇವತ್ತು ಸುಮಾರು ನೂರಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತಮ್ಮ ಆರೋಗ್ಯದ ಬಗ್ಗೆ, ಕಣ್ಣಿನ ಬಗ್ಗೆ ತಪಾಸಣೆಯನ್ನು ಪಡೀತಾ ಇದ್ದಾರೆ. ನಾವು ಯಾವಾಗಲೂ ಕೂಡ ಸಾರ್ವಜನಿಕವಾಗಿ ಯಾವುದೇ ಸಂಘ ಸಂಸ್ಥೆ ಆಗಿರೋದು, ನಿವೃತ್ತಿ ನೌಕರ ಸಂಘ ಮೊದಲಿಂದಲೂ ಕೂಡ ಶ್ರೀಸಾಮಾನ್ಯರಿಗೆ ಸ್ಪಂದಿಸ್ತಾ ಬಂದಿದೆ, ಮುಂದಿನೂ ಕೂಡ ಸ್ಪಂದಿಸ್ತದೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಈಗಾಗಲೇ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಸಾರ್ವಜನಿಕರ ಹಾಗೂ ನಿವೃತ್ತಿ ನೌಕರರ ಮತ್ತು ಕುಟುಂಬ ಪಿಂಚಣಿದಾರರ ಆರೋಗ್ಯ ಬಗ್ಗೆ, ಯೋಜನೆ ಬಗ್ಗೆ ತಪಾಸಣೆ ಮಾಡಿಸಲಿಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸಂಘಟನೆಯನ್ನು ಮಾಡಿ ನಮಗೆ ಬರಬೇಕಾದಂಥ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡ್ಕೊಳ್ಳಿಕ್ಕೆ ನಾವು ಯಾವಾಗಲೂ ನಮ್ಮ ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು ಸಹಕಾರಕ್ಕೆ ನಾವು ಒತ್ತಾಯವನ್ನು ತರ್ತಾ ಇದ್ದೀವಿ.
Okay sir. Sir, ಇವತ್ತಿನ ವಿಶೇಷ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಾ?
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸ ಅಂತ ಅಂದ್ಬಿಟ್ಟು ವಯಾ ವಿಕಾಸ್ ಸಂಸ್ಥೆ ಇದು. ಇದು non profit trust for senior citizens. ಇದು ಮೂಲ ಉದ್ದೇಶ ನಮ್ಮ ಭಾರತ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಹಿರಿಯ ನಾಗರಿಕರ ಸಂತತಿ ಜಾಸ್ತಿ ಆಗ್ತಾ ಇರೋದ್ರಿಂದ ಇದು 4 ವರ್ಷದಿಂದ ಈ ಸಂಸ್ಥೆ ಸ್ಥಾಪಿಸಲ್ಪಟ್ಟು ಹಿರಿಯ ನಾಗರಿಕರಿಗೆ ಒಂದು ಎಕೋ ಸಿಸ್ಟಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಸಂಸ್ಥೆ Mister Kris Gopalakrishnan, co founder of Infosys, Doctor Devi Prasad Shetty, Doctor Alexander Thomas, Doctor Giridhar Gyani, ಆಮೇಲೆ Mrs Gauri Kumar retired IAS, ಇವರೆಲ್ಲ ಸೇರಿಕೊಂಡು ವಯಾ ವಿಕಾಸ್ ಅನ್ನೋ ಸಂಸ್ಥೆ 3.5 ವರ್ಷದಿಂದ ಸ್ಥಾಪಿಸಿದ್ರು. ಈ 3 ವರ್ಷದಲ್ಲಿ ನಾವು 1.5 ಲಕ್ಷ ಜನ ಮೆಂಬರ್ಸ್ ಮಾಡಿದ್ದೀವಿ. ಇದರಲ್ಲಿ ಮೆಂಬರ್ಶಿಪ್ಗೆ ಏನೂ ಶುಲ್ಕ ಇರಲ್ಲ, ಫೀಸ್ ಇರಲ್ಲ, ಇದು ಫ್ರೀ ಮೆಂಬರ್ಶಿಪ್. ಈ ಮೆಂಬರ್ಶಿಪ್ಪಲ್ಲಿ ನಾವೇನು ಮಾಡ್ತೀವಿ ಅಂದರೆ ಹಿರಿಯ ನಾಗರಿಕರಿಗೆ ಬೋತ್ ಆನ್ಲೈನ್ ಆಫ್ಲೈನ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಅವ್ರಿಗೆ ಲೀಗಲ್ ಸರ್ವಿಸಸ್ ಇರ್ಬೋದು, ಹೆಲ್ತ್ ಕೇರ್ ಇರ್ಬೋದು, ಅಥವಾ ಎಂಗೇಜ್ಮೆಂಟ್ ಸರ್ವಿಸಸ್ ಇರ್ಬೋದು, ಮತ್ತು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ಈ ನಾಲ್ಕರಲ್ಲೂ ಇವ್ರಿಗೆ ಒಂದು ಈ ಯಾವ ರೀತಿ ಇವಾಗ ಲೀಗಲ್ ತುಂಬ ಜನ ಹಿರಿಯ ನಾಗರಿಕರಿಗೆ ತೊಂದರೆ ಆಗ್ತಾ ಇರೋದು ಲೀಗಲ್ ಇಶ್ಯೂಸಿಂದ ಅವರ ಆರೋಗ್ಯ ಕೆಟ್ಟೋಗ್ತಾ ಇದೆ. ಈ ಆರೋಗ್ಯ ಲೀಗಲ್ ಇಶ್ಯೂಸ್ ಏನಿದೆ, will writing ಇರ್ಬೋದು, ಅಂದ್ರೆ ತುಂಬ ಜನಕ್ಕೆ ಈ ಮೇಂಟೆನೆನ್ಸ್ ಆ್ಯಕ್ಟ್ ಬಗ್ಗೆನೇ ಗೊತ್ತಿರಲ್ಲ ಹಿರಿಯ ನಾಗರಿಕರಿಗೆ. ಈ ಮೇಂಟೆನೆನ್ಸ್ ಆ್ಯಕ್ಟ್ ಬಗ್ಗೆ ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಬಂದು ಅವ್ರಿಗೆ ಒಂದು ಸೆಷನ್ ಮಾಡಿ ಬೋತ್ ಆಫ್ಲೈನ್ ಆ್ಯಂಡ್ ಆನ್ಲೈನ್ ಮಾಡಿಕೊಡ್ತೀವಿ. ಆಮೇಲಿಂದ ಇದೇ ಥರ ನಾವು ಈ ಪ್ರಧಾನಮಂತ್ರಿಗಳ ಆಯುಷ್ಮಾನ್ ಕಾರ್ಡ್, ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಆಯುಷ್ಮಾನ್ ಕಾರ್ಡ್ ಏನಿದೆ, ಇದನ್ನು ನಾವು ಎಲ್ಲ ಹಿರಿಯ ನಾಗರಿಕರಿಗೆ, 70 ವರ್ಷ ಮೇಲ್ಪಟ್ಟವ್ರಿಗೆ ಇದನ್ನು ನಾವು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಇವಾಗ ಮೈಸೂರು ಡಿಸ್ಟ್ರಿಕ್ಟಲ್ಲಿ ಮಾಡಿದ್ದೀವಿ, ತುಮಕೂರು ಡಿಸ್ಟ್ರಿಕ್ಟಲ್ಲಿ ಮಾಡಿದ್ವಿ, ಬೆಂಗಳೂರಿನಲ್ಲಿ ತುಂಬ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ಸು, ಆಮೇಲಿಂದ ಕರ್ನಾಟಕ ಸರ್ಕಾರಿ ಹಿರಿಯ ನಿವೃತ್ತ ನೌಕರರ ಸಂಘದ ಮೂರು ಕ್ಯಾಂಪ್ ಮಾಡಿದ್ದೀವಿ. ಮೂರು ಕ್ಯಾಂಪಲ್ಲಿ ಆಲ್ಮೋಸ್ಟ್ 1,000 ಜನಕ್ಕೆ ನಾವು ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಇದನ್ನು ಮಾಡ್ತಾ ಇದ್ದೀವಿ ತಿರ್ಗಾ. ಇದರಲ್ಲಿ ನಮ್ಗೇನಂತಂದರೆ ಎಲ್ಲ ಹಿರಿಯ ನಾಗರಿಕರು ಬಂದು ನಮ್ಮ ಜೊತೆ ಸೇರಿ ಒಂದು ವಾಯ್ಸ್ ಆಗಬೇಕು ಅನ್ನೋದು ಇದು ಒಂದು ಸಂಸ್ಥೆಯ ಉದ್ದೇಶ. ಇದು ಬರೀ ಕರ್ನಾಟಕ ಮಾತ್ರ ಇಲ್ಲ, ಇದು ಆಲ್ ಇಂಡಿಯಾ ಆರ್ಗನೈಸೇಷನ್ ಆಗುತ್ತೆ. ಇವಾಗ ಆವಾಗಲೇ ನಾವು ಡೆಲ್ಲಿಯಲ್ಲಿ ಮಾಡಿದ್ದೀವಿ, ತಮಿಳುನಾಡಲ್ಲಿ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ವಯಾ ವಿಕಾಸ್ ಸಂಸ್ಥೆಯನ್ನು ಸ್ಥಾಪಿಸ್ತೀವಿ.
ಧನ್ಯವಾದಗಳು.